ಸೊ ಹೆಲೋ ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇದೇ 24/11/2024ರಂದು ಕ್ಲಾಸಿಕ್ ಸಂಸ್ಥೆ ಧಾರವಾಡದವರು PDO ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಪೇಪರ್ 1 ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಡೆಸಿದ್ರು. ಅದರ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಇದು ಮುಂದೆ ಬರುವಂಥ PDO ಪರೀಕ್ಷೆಗೆ ಅನುಕೂಲ ಆಗ್ಬೋದು. ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ಪ್ರಶ್ನೆ ಪತ್ರಿಕೆ ಬೇಕು ಅಂದರೆ ಟೆಲಿಗ್ರಾಮಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಕೂಡ ಅವೈಲೇಬಲ್ ಇದೆ. ಸೊ ಕೇವಲ 49 ರೂಪಾಯಿಗಳಿಗೆ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪನ್ನು ನೀವು ಜಾಯ್ನ್ ಆಗ್ಬೋದು. ಅಲ್ಲಿ PDO ಪರೀಕ್ಷೆಗೆ ಸಂಬಂಧಪಟ್ಟ ಇಂಪಾರ್ಟೆಂಟ್ PDF ನೋಟ್ಸ್ಗಳು, ಪಂಚಾಯತ್ ರಾಜ್ಯಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಹಾಗೂ 6ರಿಂದ 12 ತರಗತಿವರೆಗಿನ NCERT text ಬುಕ್ಸ್ಗಳನ್ನು ಅಪ್ಡೇಟ್ ಮಾಡಲಾಗಿದೆ ಮತ್ತು PDO ಪರೀಕ್ಷೆಗೆ ಸಂಬಂಧಪಟ್ಟ ಎಲ್ಲ ಸಣ್ಣ ಪುಟ್ಟ ನೋಟ್ಸ್ಗಳನ್ನು, ಕಂಪ್ಯೂಟರ್ ಇರ್ಬೋದು, ಸೈನ್ಸ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಕನ್ನಡ ವ್ಯಾಕರಣ ಇರ್ಬೋದು, ಈ ರೀತಿ ನೋಟ್ಸ್ಗಳನ್ನು ಅಪ್ಡೇಟ್ ಮಾಡಿದ್ದೀವಿ. ಆಸಕ್ತರು ಹೋಗಿ ಗ್ರೂಪನ್ನು ಜಾಯಿನ್ ಮಾಡ್ಕೊಂಡು ನಿಮ್ಗೆ ಯಾವ PDF ಬೇಕು ಡೌನ್ಲೋಡ್ ಮಾಡಿಕೊಂಡು ಅನುಕೂಲವನ್ನು ಪಡ್ಕೋಬೋದು. ಹೆಚ್ಚಿನ ಮಾಹಿತಿಗೆ ವಾಟ್ಸಪ್ ಮಾಡಿ, ನಂಬರ್ನ ಡಿಸ್ಪ್ಲೇ ಮಾಡಲಾಗ್ತಾ ಇದೆ ಸ್ಕ್ರೀನಲ್ಲಿ. ಪ್ರಶ್ನೆ 1, ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಪಂಚಾಯತ್ ರಾಜನ್ನ ಜವಾಹರ್ಲಾಲ್ ನೆಹರು ಅವರು ಸ್ಥಾಪನೆ ಮಾಡ್ತಾರೆ. ಹೇಳಿಕೆ ಸರಿ. ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದ ಮೊದಲ ರಾಜ್ಯ ಮಧ್ಯಪ್ರದೇಶ. ಹೇಳಿಕೆ ತಪ್ಪು. ಮೊಟ್ಟ ಮೊದಲ ರಾಜ್ಯ ಯಾವುದಾಗಿರುತ್ತೆ? ಭಾರತದಲ್ಲಿ ಪಂಚಾಯತ್ ರಾಜನ್ನು ಜಾರಿಗೆ ತಂದಂಥ ಮೊಟ್ಟ ಮೊದಲ ರಾಜ್ಯ ರಾಜಸ್ಥಾನ ಆಗಿರುತ್ತೆ. ಹಾಗಾಗಿ ಈ ಹೇಳಿಕೆ ತಪ್ಪಾಗುತ್ತೆ. ನೆಕ್ಸ್ಟ್, 73ನೇ ಸಂವಿಧಾನಿಕ ತಿದ್ದುಪಡಿ, ಈ ಹೇಳಿಕೆ ತಪ್ಪಾಗುತ್ತೆ. 73ನೇ ಸಂವಿಧಾನಿಕ ತಿದ್ದುಪಡಿ 1992ರಲ್ಲಿ ಜಾರಿಗೆ ಬರಲಾಯಿತು. ಹೇಳಿಕೆ ಸರಿ. ತಮಿಳುನಾಡು ದ್ವಿಪಕ್ಷೀಯ ವಿಧಾನಸಭೆಯನ್ನು ಹೊಂದಿರುತ್ತೆ, ಇದು ಕೂಡ ಸರಿ. ಹಾಗಾಗಿ ಈ ಪ್ರಶ್ನೆಯಲ್ಲಿ ತಪ್ಪಾದ ಉತ್ತರ ಯಾವುದಪ್ಪ ಅಂದ್ರೆ ಆಯ್ಕೆ 2, ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದ ಮೊದಲ ರಾಜ್ಯ ರಾಜಸ್ಥಾನ ಅಂತ ಏನಿದೆ, ಈ ಹೇಳಿಕೆ ತಪ್ಪಾಗದಂತೆ ಉಳಿದಂತ ಎಲ್ಲ ಹೇಳಿಕೆಗಳು ಕೂಡ ಸರಿಯಾಗಿವೆ. ನೆಕ್ಸ್ಟ್, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲನೆ ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನೆಯನ್ನ ಮಾಡ್ತಕ್ಕಂತಹ ಸಂಸ್ಥೆ KPTCL. Karnataka ರಾಜ್ಯದಲ್ಲಿ ಬೆಲೆ ನಿಗದಿಪಡಿಸುವಂತಹ ಜವಾಬ್ದಾರಿ ಕೂಡ ಇರ್ತಕ್ಕಂತಹ ಸಂಸ್ಥೆ KERC. Karnataka ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡುವಂತಹ ಸಂಸ್ಥೆ KPCL. ಬೆಲೆ ನಿಗದಿ ಮಾಡುವಂತಹ ಸಂಸ್ಥೆ ಅದರ ಜವಾಬ್ದಾರಿ KERC. Karnataka ರಾಜ್ಯದಲ್ಲಿ ವಿದ್ಯುತ್ ಪ್ರಸರಣ ಮತ್ತು ಹಂಚಿಕೆಯ ಜವಾಬ್ದಾರಿ KPTCL. Karnataka ರಾಜ್ಯದಲ್ಲಿ 300 ಯೂನಿಟ್ ಉಚಿತ ವಿದ್ಯುತ್ ಇದು KERC. ಇಲ್ಲಿ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿ ಒಂದು ಹೇಳಿಕೆ ತಪ್ಪಾಗಿದೆ. ಕರ್ನಾಟಕ ರಾಜ್ಯದಲ್ಲಿ 300 ಯೂನಿಟ್ ಉಚಿತ ವಿದ್ಯುತ್ ಅಂತ ಇದೆಯಲ್ಲ, ಅದು 200 ಯೂನಿಟ್. ಅದನ್ನು ಹೊರತುಪಡಿಸಿದ್ರೆ ಮೊದಲಿನ ಮೂರು ಹೇಳಿಕೆಗಳು ಕೂಡ ಸರಿ ಇರೋದ್ರಿಂದ ಆಯ್ಕೆ 1 ABC ಸರಿಯಾದಂಥ ಆಯ್ಕೆ.
ಪ್ರಶ್ನೆ, ಇಸ್ರೋ ಮಾನವ ಸಹಿತ ಗಗನಯಾನ ಕಾರ್ಯಕ್ರಮದ ಗಗನಯಾತ್ರಿಗಳು ಯಾರ್ಯಾರು? ಪ್ರಶಾಂತ್ ಬಾಲಕೃಷ್ಣ ನಾಯರ್, ಅಜಿತ್ ಕೃಷ್ಣನ್, ಅಂಗದ ಪ್ರತಾಪ್, ಶುಭಾಂಶು ಶುಕ್ಲಾ. ಇವರು 4 ಜನದಲ್ಲಿ ಇಸ್ರೋದ ಮಾನವ ಸಹಿತ ಗಗನಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಗಗನಯಾತ್ರಿಗಳು ಯಾರ್ಯಾರು ಅಂತ ಗುರುತಿಸಬೇಕು. ನಿಮ್ಮ ಮುಂದೆ ಆಯ್ಕೆಗಳಿವೆ, ಉತ್ತರವನ್ನು ಕೊಡೋ ಪ್ರಯತ್ನವನ್ನು ಮಾಡ್ಬೋದು. ಪ್ರಶ್ನೆಗೆ ಸರಿಯಾದಂಥ ಉತ್ತರ ABCD. ಅಂದ್ರೆ ಮೇಲೆ 4 ಆಯ್ಕೆಗಳೇನಿದ್ದಾರೆ, 4 ಜನ ಕೂಡ ಇಸ್ರೋದ ಮಾನವ ಸಹಿತ ಗಗನಯಾನ ಕಾರ್ಯಕ್ರಮ ಏನಿದೆ ಅದರ ಗಗನಯಾತ್ರಿಗಳಾಗಿರ್ತಾರೆ. ಕೊಳಗೇರಿ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮತ್ತು ಅವಶ್ಯಕತೆ ಇರುವ ಕೊಳಗೇರಿಯ ಫಲಾನುಭವಿಗಳಿಗೆ ವಸತಿ ಸೌಕರ್ಯ ಒದಗಿಸಲು ಕರ್ನಾಟಕ ಕೊಳಗೆರೆ ಅಭಿವೃದ್ಧಿ ಮಂಡಳಿಯನ್ನ ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಲಾಯಿತು? ಪ್ರಶ್ನೆಗೆ ಸರಿಯಾದ ಉತ್ತರ 1975ರ ಜುಲೈ ತಿಂಗಳಂದು ಇದನ್ನ ಸ್ಥಾಪನೆ ಮಾಡಲಾಗಿದೆ. ಕಾಯಕ ನಿಧಿ ಯೋಜನೆಯ ಪ್ರಾಥಮಿಕ ಉದ್ದೇಶವೇನು? ಆಯ್ಕೆಗಳು ನಿಮ್ಮ ಮುಂದೆ ಇದೆ, ಉತ್ತರಗಳನ್ನು ಕೊಡೋ ಪ್ರಯತ್ನವನ್ನು ಮಾಡ್ಕೋಬೋದು. ಆಯ್ಕೆಗಳನ್ನು ನೋಡಿಕೊಂಡು ವಿಡಿಯೋನ ಪಾಸ್ ಮಾಡಿಬಿಟ್ಟು ನೀವು ನಿಮ್ಮ ಉತ್ತರವನ್ನು ಆಯ್ಕೆ ಮಾಡಿಕೊಂಡು ನಂತರ ವಿಡಿಯೋನ ಪ್ಲೇ ಮಾಡಿ ಸರಿಯಾದ ಉತ್ತರ ಯಾವುದು ಅಂತ ತಾಳೆ ಹಾಕ್ಬೋದು. ಕಾಯಕ ನಿಧಿ ಯೋಜನೆಯ ಪ್ರಾಥಮಿಕ ಉದ್ದೇಶ ಪರವಾನಗಿ ಪಡೆದಂಥ ಹಮಾಲರ ವೈದ್ಯಕೀಯ ವೆಚ್ಚವನ್ನು ಭರಿಸುವುದಾಗಿದೆ. ಅಂಗನವಾಡಿಯ 3ರಿಂದ 6 ವರ್ಷ ವಯಸ್ಸಿನ ತೀವ್ರ ಅಪೌಷ್ಟಿಕತೆ ಹೊಂದಿದ ಮಕ್ಕಳಿಗೆ ವಾರದಲ್ಲಿ 6 ದಿನ ಮೊಟ್ಟೆ ನೀಡಲು ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆರಂಭಿಸಿರುವ ಯೋಜನೆಯ ಹೆಸರೇನು? ಸರಿಯಾದ ಉತ್ತರ ಸೃಷ್ಟಿ ಯೋಜನೆ. ಲ್ಯಾಟ್ರಲ್ ಎಂಟ್ರಿ ಮೂಲಕ 45 ಮಂದಿ ತಜ್ಞರನ್ನ ವಿವಿಧ ಇಲಾಖೆಗಳಿಗೆ ನೇರವಾಗಿ ನೇಮಕ ಮಾಡಿಕೊಳ್ಳುವ ಉದ್ದೇಶದಿಂದ ನೀಡಿದಂಥ ಜಾಹೀರಾತನ್ನ ರದ್ದುಪಡಿಸಿದಂಥದ್ದು ಕೆಳಗಿನ ಯಾವುದು? ಸೊ ಇದನ್ನ ಕೇಂದ್ರ ಸರ್ಕಾರ ಇತ್ತೀಚೆಗೆ ಜಾರಿಗೆ ತಂದು ತದನಂತರ ವಿರೋಧ ವ್ಯಕ್ತವಾದ ಮೇಲೆ ಅದನ್ನ ವಾಪಸ್ ತೆಗೆದುಕೊಳ್ತು. ಇನ್ನು ಸುಪ್ರೀಂ ಕೋರ್ಟ್ನ 5 ಸದಸ್ಯರು ಸ್ವತಂತ್ರ ವಿಶೇಷ ತನಿಖಾ ತಂಡವನ್ನ ಈ ಕೆಳಗಿನ ಯಾವುದರ ಕುರಿತು ರಚನೆ ಮಾಡಿದ್ದಾರೆ? ಇಂಪಾರ್ಟೆಂಟ್, ರೀಸೆಂಟ್ ಆಗಿರೋ ಕರೆಂಟ್ ಅಫೇರ್ಸ್ ಇದು. ತಿರುಪತಿಯ ಲಾಡು ವಿವಾದ. ನೂತನ ತಂತ್ರಜ್ಞಾನ ಮತ್ತು ಅದರ ಸಾಧನಗಳು ಉತ್ತರಾಖಂಡದ ರೂರ್ಕಿ ರೋಟರ್ ಪ್ರೆಷರ್ಸ್ ಸಮೂಹವು Wild Life Institute of India ಸಹಯೋಗದೊಂದಿಗೆ ಈ ಕೆಳಗಿನ ಯಾವುದನ್ನ ನಿರ್ಮಿಸಲಾಗಿದೆ? ಯಾಂಬು ಆಧಾರಿತ ಡ್ರೋನ್. ಈ ಕೆಳಗಿನವುಗಳನ್ನು ಗಮನಿಸಿ. ಬೆಂಗಳೂರಿನ ಕಂಪನಿಯೊಂದು ನಿರ್ಮಿಸಿರುವ ಬಗ್ಗಿ ಎಂಬ ಮೊಬೈಲ್ ಆ್ಯಪ್ ಅರಣ್ಯಗಳಿಗೆ ಜಂಗಲ್ ಸಫಾರಿಗಳೆಂದು ಬರುವ ವಾಹನಗಳಿಗೆ ವೇಗವನ್ನು ಪತ್ತೆ ಮಾಡೋದಕ್ಕೆ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಮೊಬೈಲ್ ಆ್ಯಪ್ ಆಗಿದೆ. ಗರುಡ ಎನ್ನುವ ಇನ್ನೊಂದು ಆ್ಯಪ್ ಯಾಂಬು ಮತ್ತು OIT ಆಧರಿಸಿದೆ. IoT ಅಂದರೆ ಇಂಟರ್ನೆಟ್ ಆಫ್ ಥಿಂಗ್ ಅಂತ.
ಅರಣ್ಯದಲ್ಲಿ ನಡೆಯುವ ಯಾವುದೇ ಚಟುವಟಿಕೆಗಳ ಬಗ್ಗೆ ತಕ್ಷಣದ ಮಾಹಿತಿ ಚಿತ್ರಸಹಿತ ಸಂದೇಶವನ್ನ ಮೊಬೈಲ್ ಮತ್ತು ಫೋನ್ CCTVಗಳಲ್ಲಿ ಸೆರೆ ಹಿಡಿಯಲಾಗುತ್ತೆ ಇದ್ರ ಮೂಲಕ. ಈ ಮೂರು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಗುರುತಿಸಬೇಕು. ಸರಿಯಾದ ಉತ್ತರ ಮೇಲಿನ ಮೂರು ಕೂಡ. ಬೆಂಗಳೂರಿನ ಕಂಪನಿಯೊಂದು ಬಗೀರಾ ಎನ್ನುವ ಮೊಬೈಲ್ ಆ್ಯಪ್ ಅನ್ನ ತಯಾರು ಮಾಡಿದೆ. ಅರಣ್ಯಗಳಲ್ಲಿ ಜಂಗಲ್ ಸಫಾರಿ ಮಾಡುವಂತಹ ವಾಹನಗಳ ವೇಗ ಪತ್ತೆ ಮಾಡೋದಕ್ಕೆ ಇದನ್ನು ಬಳಸ್ತಾರೆ. ಅದೇ ರೀತಿ ಅರಣ್ಯ ಇಲಾಖೆಯಲ್ಲಿ ಗರುಡ ಅನ್ನೋ ಒಂದು ಮತ್ತೊಂದು ಆ್ಯಪ್ ಇದೆ. ಯಾಂಬು ಮತ್ತು IoTಗಳನ್ನು ಆಧರಿಸಿ ತಯಾರು ಮಾಡಿರ್ತಕ್ಕಂಥ ಆ್ಯಪ್. ಈ ಆ್ಯಪ್ಗಳನ್ನು ಬಳಸಿದ್ರೆ ಅರಣ್ಯದಲ್ಲಿ ನಡೆಯುವ ಯಾವುದೇ ಚಟುವಟಿಕೆಗಳನ್ನು ಚಿತ್ರಸಹಿತವಾಗಿ ಮೊಬೈಲು, ಫೋನು, CCTV ಕ್ಯಾಮ್ರಾಗಳಲ್ಲಿ ಸೆರೆ ಹಿಡಿಯುವಂಥ ಅವಕಾಶವನ್ನು ಈ ಒಂದು ಆ್ಯಪ್ಗಳು ಮಾಡಿಕೊಡ್ತವೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಚಾಲ್ತಿ ಇದ್ದರೂ ಭೂಗೇಣಿ ಪದ್ಧತಿಯ ನಿಯಮವನ್ನ ಸಮೀಕ್ಷೆ ನಡೆಸಿ ಸೂಕ್ತ ಕ್ರಮ ಮತ್ತು ಪರಿಹಾರವನ್ನು ಸೂಚಿಸಲು ಈ ಕೆಳಗಿನ ಯಾವ ಕಾರ್ಯಸೂಚಿಗಳನ್ನು ರೂಪಿಸಲಾಗಿತ್ತು? ಅದಕ್ಕೆ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಆ 4 ಆಯ್ಕೆಗಳನ್ನು ನೋಡಿಕೊಂಡು ಸರಿಯಾದ ಉತ್ತರ ಏನು ಅಂತ ನೀವು ಗುರುತಿಸ್ಬೋದು. ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ನೋಡಿ. ಸರಿಯಾದ ಉತ್ತರ ಮೇಲಿನ 4 ಅಂಶಗಳು ಆ ಒಂದು ಕಾರ್ಯಸೂಚಿಯಲ್ಲಿ ನಾವು ಕಾಣ್ಬೋದಾಗಿರುತ್ತೆ. ಭಾರತವು 4 ಸಮುದಾಯ ಅಭಿವೃದ್ಧಿ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಯಾವ ದೇಶದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? ಮಾರ್ಷಲ್ ದ್ವೀಪಗಳ ಜೊತೆ ಭಾರತ ಒಪ್ಪಂದಕ್ಕೆ ಸಹಿ ಹಾಕಿದೆ. 2024ರ ವಿಶ್ವ ಜನಸಂಖ್ಯಾ ದಿನದ ಧ್ಯೇಯವಾಕ್ಯ ಅಥವಾ ಥೀಮ್ ಏನು? ಸರಿಯಾದ ಉತ್ತರ ಯಾರನ್ನು ಬಿಡಬೇಡಿ, ಪ್ರತಿಯೊಬ್ಬರನ್ನು ಎಣಿಸಿ. ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ವಿಶ್ವ ಜನಸಂಖ್ಯಾ ದಿನವನ್ನ ಕೆಳಕಂಡ ಯಾವ ದಿನಾಂಕದಂದು ಆಚರಣೆ ಮಾಡ್ತೇವೆ ಅಂತ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಅನ್ನ ಬರೀರಿ. ರಾಜ್ಯ ಚುನಾವಣಾ ಆಯೋಗವು ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆಸುತ್ತದೆ ಮತ್ತು ಮೇಲ್ವಿಚಾರಣೆಯನ್ನ ಮಾಡುತ್ತದೆ? ಸರಿಯಾದ ಉತ್ತರ 243K ವಿಧಿಯ ಅಡಿಯಲ್ಲಿ. ಹೊಂದಿಸಿ ಬರೆಯುವಂತಹ ಒಂದು ಪ್ರಶ್ನೆ, ಬಂಡೆಯ ವಿಧಗಳು ಒಂದು ಕಡೆ, ಅದಕ್ಕೆ ಉದಾಹರಣೆಗಳು ಮತ್ತೊಂದು ಕಡೆ. ವಿಡಿಯೋವನ್ನು ಪಾಸ್ ಮಾಡಿ ಉತ್ತರವನ್ನು ಕೊಡೋ ಪ್ರಯತ್ನವನ್ನು ನೀವು ಮಾಡ್ಬೋದು. ಪ್ರಶ್ನೆಗೆ ಸರಿಯಾದ ಉತ್ತರ 4 3 2 1. ಅಂತಃಸರಣದ ಶಿಲೆಗಳು ಗ್ರಾನೈಟ್ ಅಲ್ಲಿ ನಾವು ಕಾಣ್ತೇವೆ, ಬಹಿಸ್ಸರಣದ ಶಿಲೆಗಳು ಬಸಾಲ್ಟ್ ಅಲ್ಲಿ ಕಾಣ್ತೇವೆ, ಜಲಜ ಶಿಲೆಗಳು ಮರಳುಗಲ್ಲಿನಲ್ಲಿ ಕಾಣ್ತೇವೆ, ರೂಪಾಂತರ ಶಿಲೆಗಳು ಸುಣ್ಣದ ಕಲ್ಲಿನಲ್ಲಿ ಕಾಣ್ತೇವೆ. ಸೊ ಮುಂದಿನ ಪ್ರಶ್ನೆ, ಭಾರತಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಆಹಾರ ಪದಾರ್ಥ ಬಲವರ್ಧನೆಯ ಮೂಲಕ ಸೇರಿಸಲಾಗುವ ವಿಟಮಿನ್ಗಳು: ಅಕ್ಕಿ ಕಬ್ಬಿಣ, ಉಪ್ಪು ಅಯೋಡಿನ್, ಖಾದ್ಯ ತೈಲ ವಿಟಮಿನ್ ಡಿ, ಹಾಲು ವಿಟಮಿನ್ ಎ, ಗೋಧಿ ವಿಟಮಿನ್ B12. ಇದರಲ್ಲಿ 5 ಜೋಡಿಗಳಲ್ಲಿ ಎಷ್ಟು ಜೋಡಿ ಸರಿಯಾಗಿದೆ ಅಂತ ನೀವು ಹೇಳಬೇಕು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲ 5 ಜೋಡಿಗಳು ಕೂಡ ಸರಿಯಾಗಿದೆ. ಅಕ್ಕಿಯಲ್ಲಿ ಕಬ್ಬಿಣ, ಉಪ್ಪಿನಲ್ಲಿ ಅಯೋಡಿನ್, ಖಾದ್ಯ ತೈಲದಲ್ಲಿ ವಿಟಮಿನ್ ಡಿ, ಹಾಲಿನಲ್ಲಿ ವಿಟಮಿನ್ ಎ, ಗೋಧಿಯಲ್ಲಿ ವಿಟಮಿನ್ B12 ಕಂಡುಬರ್ತವೆ. ಹಾಗಾಗಿ ಎಲ್ಲ ಜೋಡಿಗಳು ಸರಿಯಾಗಿವೆ. ಕೆಳಗಿನ ಸಾಧನ ಮತ್ತು ಅವುಗಳ ಕಾರ್ಯಗಳನ್ನು ಪರಿಗಣಿಸಿ. ಹೈಡ್ರೋಮೀಟರ್ ದ್ರವಗಳ ನಿರ್ದಿಷ್ಟ ಗುರುತ್ವಾಕರ್ಷಣೆ, ಎನಿಮೋಮೀಟರ್ ಬಾಷ್ಪೀಕರಣ, ಲೈಸಿಮೀಟರ್ ಗಾಳಿಯ ವೇಗ, ಸೈಕ್ರೋಮೀಟರ್ ವಾತಾವರಣದ ಆರ್ದ್ರತೆ. ಮೇಲಿನ ಎಲ್ಲ ಜೋಡಿಗಳು ಕೂಡ ಕರೆಕ್ಟ್ ಆಗಿದೆ. ಹಾಗಾಗಿ ನೀವು ಇದನ್ನ ಯಥಾವತ್ತು ನೋಡ್ಕೋಬಹುದು. ಈ ಕೆಳಗಿನವುಗಳಲ್ಲಿ ದಿನ ಮತ್ತು ಥೀಮ್ಗಳ ಕುರಿತು ತಪ್ಪಾಗಿರುವ ಆಯ್ಕೆಯನ್ನು ಗುರುತಿಸಿ. ಸರಿಯಾದ ಉತ್ತರ ಮೇ 1 ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನ. ನ್ಯಾಯಯುತ ಸಂಭಾವನೆಯನ್ನ ಖಚಿತಪಡಿಸಿಕೊಳ್ಳುವುದು ಅನ್ನೋ ಒಂದು ಥೀಮ್ ಏನಿದೆ ಅದು ತಪ್ಪಾಗಿದೆ. ಇದನ್ನು ಹೊರತುಪಡಿಸಿ ಉಳಿದಂಥವೆಲ್ಲವೂ ಸರಿಯಾಗಿದೆ. ವಿಶ್ವ ದೂರಸಂಪರ್ಕ ಮತ್ತು ಮಾಹಿತಿಯ ಸೊಸೈಟಿ ದಿನ ಮೇ 17 ತಾರೀಕು ಆಚರಣೆ ಮಾಡ್ತೀವಿ. ಸುಸ್ಥಿರ ಅಭಿವೃದ್ಧಿಗಾಗಿ ಡಿಜಿಟಲ್ ನಾವೀನ್ಯತೆ ಅನ್ನೋ ಥೀಮನ್ನ ಅಡಿಯಲ್ಲಿ. ವಿಶ್ವ ತಂಬಾಕು ರಹಿತ ದಿನ ಮೇ 31ರಂದು ಆಚರಣೆ ಮಾಡ್ತೀವಿ. ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳ ರಕ್ಷಣೆ ಮಾಡುವುದು ಅನ್ನೋದು ಅದರ ಥೀಮ್ ಆಗಿತ್ತು. ಮೇ 8ನೇ ತಾರೀಕು ವಿಶ್ವ ರೆಡ್ ಕ್ರಾಸ್ ದಿನವನ್ನು ಆಚರಣೆ ಮಾಡ್ತೀವಿ. ನಾವು ಸಂತೋಷದಿಂದ ನೀಡುತ್ತೇವೆ ಮತ್ತು ನಾವು ನೀಡುವ ಸಂತೋಷವು ಪ್ರತಿಫಲವಾಗಿದೆ ಅನ್ನೋ ಥೀಮ್ ಸರಿಯಾಗಿದೆ. ಮಧ್ಯಕಾಲೀನ ಭಾರತದ ಆರ್ಥಿಕ ಇತಿಹಾಸವನ್ನು ಉಲ್ಲೇಖಿಸಿ ಅರಗಟ್ಟು ಏನನ್ನ ಉಲ್ಲೇಖಿಸುತ್ತದೆ? ಜಲಚಕ್ರವನ್ನ ಭೂಮಿಯ ನೀರಾವರಿಯಲ್ಲಿ ಬಳಕೆ ಮಾಡೋದನ್ನ ಅರಗಟ್ಟು ಅಂತ ಮಧ್ಯಕಾಲೀನ ಭಾರತದ ಆರ್ಥಿಕ ಇತಿಹಾಸದಲ್ಲಿ ಕಾಣ್ಬೋದು. ಪಟ್ಟಿ 1, ಪಟ್ಟಿ 2, ಕೃಷಿ ಉತ್ಪನ್ನಗಳು ಒಂದು ಕಡೆ, ಪ್ರಮುಖ ಉತ್ಪಾದಕ ರಾಜ್ಯಗಳು ಮತ್ತೊಂದು ಕಡೆ. ಪಟ್ಟಿಗಳನ್ನು ನಿಮ್ಮ ಮುಂದೆ ಇಡಲಾಗಿದೆ. ಹತ್ತಿ, ಕಡಲೆ, ಕಾಳುಮೆಣಸು, ಪೈನಾಪಲ್ಲು ಮಧ್ಯಪ್ರದೇಶ, ಗುಜರಾತ್, ಪಶ್ಚಿಮ ಬಂಗಾಳ, ಕೇರಳ. ಉತ್ತರವನ್ನ ನೋಡೋಣ. 2, 1, 4, 3 ಅಂದರೆ ಹತ್ತಿ ಗುಜರಾತ್, ಕಡಲೆ ಮಧ್ಯಪ್ರದೇಶ, ಕಾಳುಮೆಣಸು ಕೇರಳ, ಪೈನಾಪಲ್ಲು ಪಶ್ಚಿಮ ಬಂಗಾಳ. ಆಯ್ಕೆ 1 ಸರಿಯಾದ ಉತ್ತರ. ಭಾರತದ ಇತಿಹಾಸವನ್ನು ಉಲ್ಲೇಖಿಸಿ ಕುಲ್ಯವಾಪ ಮತ್ತು ದ್ರೋಣವಾಪ ಏನನ್ನ ಸೂಚಿಸುತ್ತವೆ? ಇವು ಭೂಮಿಯ ಅಳತೆಯನ್ನ ಸೂಚಿಸುತ್ತವೆ. ಇಂಡಿಯನ್ ಸ್ಟ್ಯಾಂಡರ್ಡ್ ಮೆರಿಡಿಯನ್ ಭಾರತೀಯ ಪ್ರಮಾಣಿತ ಸಮಯ ಹಾದು ಹೋಗುವ 5 ರಾಜ್ಯಗಳೆಂದರೆ, ಅದರಲ್ಲಿ 4 ರಾಜ್ಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಛತ್ತೀಸ್ಗಢ, ಒರಿಸ್ಸಾ. ಹಾಗಾದ್ರೆ 5ನೇ ರಾಜ್ಯ ಯಾವುದು ಅಂತ ನೀವು ಗುರುತಿಸಬೇಕು. ತೆಲಂಗಾಣ, ಆಂಧ್ರ, ಜಾರ್ಖಂಡ್, ತಮಿಳುನಾಡು. ಪ್ರಶ್ನೆಗೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ.
ಬಜೆಟ್ ಸಿದ್ಧಪಡಿಸುವ ಹೊಣೆಗಾರಿಕೆಯನ್ನ ಯಾವ ಇಲಾಖೆ ಹೊಂದಿದೆ? ಆರ್ಥಿಕ ವ್ಯವಹಾರಗಳ ಇಲಾಖೆ ಬಜೆಟ್ ಸಿದ್ಧಪಡಿಸುವ ಹೊಣೆಗಾರಿಕೆಯನ್ನ ಹೊಂದಿರುತ್ತೆ. ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಕುರಿತು ಅಧ್ಯಯನ ಮಾಡಲು ನೇಮಕ ಮಾಡಿರುವಂತಹ ಆಯೋಗಗಳಲ್ಲಿ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಸೊ ಪ್ರಶ್ನೆಗೆ ಉತ್ತರ ಕೊಡುವ ಪ್ರಯತ್ನವನ್ನು ಮಾಡ್ಬೋದು. ಇಲ್ಲಿ ತಪ್ಪಾಗಿರುವಂತಹ ಹೇಳಿಕೆಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾಗಿ ವೆಂಕಟಪ್ಪ ಸಮಿತಿ ಏನಿದೆ ಇದು ತಪ್ಪಾದಂತ ಹೇಳಿಕೆ. ಇನ್ನುಳಿದಂತ ಎಲ್ಲ ಹೇಳಿಕೆಗಳು ಕೂಡ ಸರಿಯಾಗಿದೆ. ನಾಗನಗೌಡ ಸಮಿತಿ 1960, ಹಾವನೂರು ಸಮಿತಿ 1972, ಚಿನ್ನಪರೆಡ್ಡಿ ಸಮಿತಿ 1979. ಸೊ ವೆಂಕಟಪ್ಪ ಸಮಿತಿಯ ಆಯ್ಕೆ ಏನಿದೆ, ಹಿಸ್ಬಿ ಏನಿದೆ ಅದು ತಪ್ಪಾಗಿದೆ. ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ. ಭೂಮಿಯ ಚಲನೆಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ಪ್ರಕಾಶಮಾನದ ವೃತ್ತ ಎಂಬ ಪದವನ್ನ ಉತ್ತಮವಾಗಿ ವಿವರಿಸುತ್ತದೆ? ಭೂಗೋಳದ ಮೇಲೆ ಹಗಲನ್ನ ರಾತ್ರಿಯಿಂದ ವಿಭಜಿಸುವ ವೃತ್ತ. ಪ್ರಾಜೆಕ್ಟ್ ಕುಶ ಇದರ ಪ್ರಾಥಮಿಕ ಉದ್ದೇಶವೇನು? ಭಾರತೀಯ ವಾಯುಪಡೆಗೆ ದೀರ್ಘ ಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಒದಗಿಸೋದು. The enabling communication on real time environment, ENCORE ಅಂತ ಕರಿತೀವಿ. ಈ ಸಾಫ್ಟ್ವೇರ್ನ ಅಭಿವೃದ್ಧಿಪಡಿಸಿದಂಥವ್ರು ಯಾರು? ಭಾರತದ ಚುನಾವಣಾ ಆಯೋಗ. ಆಪರೇಷನ್ ನನ್ಹೆ ಫರಿಸ್ತೆ ಎಂಬುದು ಹಲವಾರು ಕಾರಣಗಳಿಂದ ಕಳೆದು ಹೋದ ಅಥವಾ ಕುಟುಂಬದಿಂದ ಬೇರ್ಪಟ್ಟ ಮಕ್ಕಳನ್ನ ಮತ್ತೆ ಕುಟುಂಬದೊಂದಿಗೆ ಒಂದುಗೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತಿದ್ದು, ಇದು ಯಾವ ಸಚಿವಾಲಯದ ಅಡಿಯಲ್ಲಿ ಬರುವಂತ ಉಪಕ್ರಮವಾಗಿದೆ? ಇದು ರೈಲ್ವೆ ರಕ್ಷಣಾ ಪಡೆ ಅಡಿಯಲ್ಲಿ ಬರುವಂತ ಒಂದು ಉಪಕ್ರಮ. ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಪ್ರಸ್ತಾವನೆಯು ಭಾರತೀಯ ಸಂವಿಧಾನದ ಒಂದು ಭಾಗ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ? ತುಂಬಾ ಸಲ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಸರಿಯಾದ ಉತ್ತರ ಕೇಶವಾನಂದ ಭಾರತಿ ಪ್ರಕರಣ. ಪ್ರಸ್ತಾವನೆಯನ್ನ ಸಂವಿಧಾನದ ಗುರುತಿನ ಚೀಟಿ ಅಂತ NA Palkhivala ಅವರು ಕರೆದಿರ್ತಾರೆ. ಪ್ರಶ್ನೆ, ಪತ್ರಕರ್ತರಾಗಿದ್ದರು. ಆರ್ಯ ಎಂಬ ಮೊದಲ ತಾಂತ್ವಿಕ ನಿಯತಕಾಲಿಕೆಯನ್ನು 1914ರಲ್ಲಿ ಪ್ರಕಟ ಮಾಡಿದ್ರು. ವಂದೇ ಮಾತರಂನಲ್ಲಿ ತೀಕ್ಷ್ಣವಾದ ಲೇಖನಗಳನ್ನು ಬರೆದ ಕಾರಣ ಅವರ ಮೇಲೆ ದೇಶದ್ರೋಹದ ಆರೋಪವನ್ನು ಮಾಡಲಾಯಿತು. ಆದರೆ ನಂತರ ಅದರಿಂದ ಖುಲಾಸೆ ಕೂಡ ಮಾಡಲಾಯಿತು. ಅವರು ಉಪನಿಷತ್ತುಗಳು ಮತ್ತು ಗೀತೆಗಳಿಂದ ಆಳವಾಗಿ ಪ್ರಭಾವಿತರಾಗಿದ್ದರು. ಈ ಎಲ್ಲ ವ್ಯಕ್ತಿತ್ವಗಳನ್ನು ಹೊಂದಿದ್ದಂಥ, ಈ ಎಲ್ಲ ಗುಣಗಳನ್ನು ಹೊಂದಿದಂಥ ವ್ಯಕ್ತಿ ಯಾರು ಅಂತ ನೀವು ಗುರುತಿಸಬೇಕು. ಸರಿಯಾದ ಉತ್ತರ ಅರವಿಂದ್ ಘೋಷ್. ಈ ಪ್ರೈಮ್ ಲೇಯರ್ ಎಂಬುದು ಏನು? ಭೂಮಿಯ ಒಳಕೇಂದ್ರದ ಹೊರಭಾಗದಲ್ಲಿ ರೂಪುಗೊಂಡಿರುವ ಹೊಸ ಪದರವನ್ನ ಈ ಪ್ರೈಮ್ ಲೇಯರ್ ಅಂತ ಕರೀತಾರೆ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಎರಡು ಹೇಳಿಕೆಗಳಿದೆ. ಇದರಲ್ಲಿ ಸರಿಯಾದ ಹೇಳಿಕೆ ಭಾರತದ ಸರ್ಕಾರದ ಕಾಯ್ದೆ 1858ರ ಅಡಿಯಲ್ಲಿ ಬ್ರಿಟಿಷ್ ಸಂಸತ್ತು ಈಸ್ಟ್ ಇಂಡಿಯಾ ಕಂಪನಿಯನ್ನ ಸಂಪೂರ್ಣವಾಗಿ ರದ್ದುಪಡಿಸಲಾಯಿತು ಮತ್ತು ನೇರವಾಗಿ ಭಾರತವನ್ನ ಆಳುವ ಜವಾಬ್ದಾರಿಯನ್ನ ವಹಿಸಿಕೊಂಡಿತ್ತು. ಈ ಕೆಳಗಿನ ಯಾವ ಚಟುವಟಿಕೆಗಳನ್ನ ಸೂಕ್ಷ್ಮ ಆರ್ಥಿಕತೆಯ ನೀತಿಯಲ್ಲಿ ಸೇರಿಸಲಾಗಿದೆ? ಮನೆಗಳಿಂದ ಉಳಿತಾಯ ಮತ್ತು ಬಳಕೆ, ಭಾರತದಲ್ಲಿ ಪ್ರತ್ಯೇಕ ರಾಜ್ಯಗಳು ತೆಗೆದುಕೊಳ್ಳುವ ಆರ್ಥಿಕ ನೀತಿಯ ನಿರ್ಧಾರ, ಸಂಸ್ಥೆಗಳಿಂದ ಕಾರ್ಮಿಕರ ನೇಮಕ ಎಲ್ಲ ಆಗುತ್ತೆ. ಹಾಗಾಗಿ ಆಪ್ಷನ್ 4 ಮೇಲಿನ ಎಲ್ಲವೂ ಸರಿ. ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ಸೊ ಪುಲಿಕಾಟ್ ಸರೋವರ ಪಕ್ಷಿಧಾಮ ಆಂಧ್ರ ಪ್ರದೇಶ, ಇದು ತಪ್ಪಾಗಿರ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿ ಸುಲ್ತಾನ್ಪುರ ಪಕ್ಷಿಧಾಮ ಗುರುಗಾಂವ್ ಹರಿಯಾಣ ಸರಿಯಾಗಿದೆ. ವೇದಾಂತಂಗಲ್ ಪಕ್ಷಿಧಾಮ ತಮಿಳುನಾಡು ಸರಿಯಾಗಿದೆ. ನೆಕ್ಸ್ಟು ಮಯಾನಿ ಪಕ್ಷಿಧಾಮ ಮಹಾರಾಷ್ಟ್ರ ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಕ್ರಾಂತಿಕಾರಿ ಕಾರ್ಯಗಳಿಗಾಗಿ ಕರ್ನಾಟಕದ ಭಗತ್ ಸಿಂಗ್ ಎಂದು ಹೆಸರು ಪಡೆದಂಥವರು ಮೈಲಾರ ಮಹದೇವಪ್ಪ ಅಥವಾ ಮಹದೇವಪ್ಪ ಮೈಲಾರ್. ಮೈಕ್ರೋಫೋನ್ ಸಾಧನದಲ್ಲಿ ಧ್ವನಿ ತರಂಗಗಳು ನೇರವಾಗಿ ಪ್ರಸಾರವಾಗುತ್ತವೆ. ಆಕ್ಟೋಸೈಟ್ಗೆ ಸಂಬಂಧಪಟ್ಟಂತೆ ಸರಿಯಾದದ್ದನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಹೇಳಿಕೆಗಳು ಸರಿಯಾಗತ್ತೆ. ಹೊಂದಿಸಿ ಬರೆಯಿರಿ. ಹಲ್ಮಿಡಿ, ಮಯೂರವರ್ಮ, ಪದ್ಮಟಂಕ, ಗುಡ್ನಾಪುರ. ಮತ್ತೊಂದು ಪಟ್ಟಿಯಲ್ಲಿ ರವಿವರ್ಮ, ಕದಂಬರ ನಾಣ್ಯ, ಅಶ್ವಮೇಧ ಯಾಗ, ಕಾಕುತ್ಸವರ್ಮ. ವಿಡಿಯೋ ಪಾಸ್ ಮಾಡಿ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡ್ಬೋದು. ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 DCBA. Halmidi Kakutsavarma, Mayuravarma Ashwamedha Yaga, Padmatanka Kadambara Nanya, Gudnapura Ravi Varma.
ಸತ್ಯ ಯುಧಿಷ್ಠರ್ ಎನ್ನುವ ಬಿರುದನ್ನ ಪಡೆದಿದ್ದಂಥವರು ಚಾವುಂಡರಾಯ ಅವರು. ಇನ್ನು ಇಮ್ಮಡಿ ಪುಲಕೇಶಿ ಅವರ ಆಸ್ಥಾನದಲ್ಲಿ ಪರ್ಷಿಯಾದ ರಾಯಭಾರಿಯನ್ನ ಬರಮಾಡಿಕೊಳ್ಳುತ್ತಿರುವ ದೃಶ್ಯವನ್ನು ತೋರಿಸುವಂತಹ ಚಿತ್ರ ಅಜಂತದಲ್ಲಿ ನಾವು ಕಾಣಬಹುದಾಗಿರುತ್ತೆ. ಇದಿಷ್ಟು ಈ ಪ್ರಶ್ನೆ ಪತ್ರಿಕೆಯ ಮೊದಲ ಸರಣಿ, ಮೊದಲ 50 ಪ್ರಶ್ನೆಗಳನ್ನ ಈ ಒಂದು ಸರಣಿಯಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಇನ್ನು 50 ಪ್ರಶ್ನೆಗಳನ್ನ ಮುಂದಿನ ಸರಣಿಯಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಂಗಿದ್ರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ವಾಟ್ಸಪ್ ನಂಬರ್ ಇದೆ, ಜಾಯ್ನ್ ಆಗ್ಬೋದು. ನಮ್ಮ ಫ್ರೀ ಟೆಲಿಗ್ರಾಮ್ ಕೂಡ ಇದೆ, ಅಲ್ಲಿ ಕೂಡ ನೀವು ಜಾಯ್ನ್ ಆಗಿ ಇನ್ನಿತರ ನೋಟ್ಸ್ಗಳನ್ನ ಪಡ್ಕೋಬೋದು. ಸಿಗೋಣ ಮತ್ತೊಂದು ವಿಡಿಯೋ ಅಂತ ಎಲ್ರಿಗೂ ಧನ್ಯವಾದ.